ಇನ್ನು ತುಮಕೂರಿನಲ್ಲೂ ಕೂಡ ಈಗಾಗಲೇ ಮತದಾನದ ಪ್ರಕ್ರಿಯೆ ಆರಂಭ ಆಗಿದೆ. ಎಲ್ಲ ಕಡೆಯಲ್ಲೂ ಕೂಡ ಆರಂಭ ಆಗಿದೆ ಅನ್ನೋದು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಿದ್ಧಗಂಗಾ ಶ್ರೀಗಳು ಕೂಡ ಮತದಾನ ಮಾಡಿದ್ದಾರೆ. ಬೆಳ್ಳಂ ಬೆಳಗ್ಗೆ ಬಂದು ಮತದಾನ ಮಾಡೋ ಮೂಲಕ ಉಳಿದಂತಹ ಅಂದ್ರೆ ಜಿಲ್ಲೆಯಲ್ಲಿರುವಂತಹ ಮತದಾರರಿಗೂ ಕೂಡ ಸ್ಫೂರ್ತಿಯಾಗಿದ್ದಾರೆ. ಹಸುವಿಗೆ ಹಣ್ಣು ತಿನ್ನಿಸಿ ಮತದಾನಕ್ಕೆ ಹಾಜರಾದ್ರು ಸಿದ್ಧಗಂಗಾ ಶ್ರೀಗಳು. ಸಿದ್ಧಗಂಗೆಯ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮೀಜಿಯವರು ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಮತಗಟ್ಟೆ ಸಂಖ್ಯೆ 113ರಲ್ಲಿ ಹಕ್ಕು ಚಲಾಯಿಸಿದ್ದಾರೆ ಶ್ರೀಗಳು. ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿರುವಂತಹ ಮತದಾನ ಕೇಂದ್ರಕ್ಕೆ ಆಗಮಿಸಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮತದಾನ ಮಾಡಿ ಗಮನ ಸೆಳೆದಿದ್ದಾರೆ ಸಿದ್ದಲಿಂಗೇಶ್ವರ ಸ್ವಾಮೀಜಿಯವರು. ಅಂದ್ರೆ ಅವರೇ ಬೆಳಗ್ಗೆನೆ ಹೋಗಿ ಮತದಾನ ಮಾಡಿದ್ದಾರೆ, ನಾವು ಕೂಡ ಹೋಗೋಣ ಅನ್ನುವಂತಹ ಒಂದು ಪ್ರಜ್ಞೆ ಬಂದೇ ಬರುತ್ತೆ ಜನರಲ್ಲಿ. ಅದನ್ನ ಮೂಡಿಸೋದಕ್ಕೋಸ್ಕರನೇ ಒಟ್ಟು ಬೆಳ್ಳಂ ಬೆಳಗ್ಗೆನೆ ಬಂದು ಅಂದ್ರೆ ಪ್ರಾರಂಭ ಆಗ್ತಿದ್ದಂತೆ, ಮತಗಟ್ಟೆ ಆರಂಭ ಆಗ್ತಿದ್ದಂತೆ 7 ಗಂಟೆಗೆ ಬಂದು ಮತ ಚಲಾವಣೆ ಮಾಡಿದ್ದಾರೆ ಸಿದ್ಧಗಂಗಾ ಶ್ರೀಗಳು.
ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡ.
ಅಣ್ಣ ಕುಮಾರಣ್ಣ, ಈ ಕಡೆ ಬಾಣ, ಅಪೋಸಿಟ್ ಲೈಟ್ ಯಾಕೆ ಕೊಡ್ತಿದ್ದೀನಿ?
ಅಡ್ಡ ಹೋಗ್ಬೇಡ.
ಸ್ವಲ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.